ಕಿಂಗ್ ಕೊಹ್ಲಿ ಸೆಂಚುರಿ ಸರದಾರ, ರನ್ ಮಷೀನ್ ಮತ್ತು ಮಾಡರ್ನ್ ಕ್ರಿಕೆಟ್ ದೊರೆ ಅಂತೆಲ್ಲ ಕರೆಸಿಕೊಳ್ಳುವ ವಿರಾಟ್ ಕೊಹ್ಲಿ ಜಗ ಮೆಚ್ಚಿದ ಕ್ರಿಕೆಟಿಗ. ಕೊಹ್ಲಿಯ ಅಸಾಮಾನ್ಯ ಆಟಕ್ಕೆ ಫಿದಾ ಆಗದವರೇ ಇಲ್ಲ. ಆನ್ the ಫೀಲ್ಡ್ನಲ್ಲಿ ವಿರಾಟ್ ಕೊಹ್ಲಿ ಈಗಾಗಲೇ ಹಲವು ದಾಖಲೆಗಳನ್ನು ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಈಗ ಸೆಂಚುರಿ ಸಾಮ್ರಾಟನ ಹೆಸರಿಗೆ ಮತ್ತೊಂದು ದಾಖಲೆ ಸೇರಿಕೊಂಡಿದೆ. ಈ ಬಾರಿಯ ಐಪಿಎಲ್ನಲ್ಲಿ ವಿರಾಟ್ ವಿರಾಟ ರೂಪ ತೋರಿದ್ರು, ಜಬರ್ದಸ್ತ್ ಬ್ಯಾಟಿಂಗ್ನಿಂದ ಮಿಂಚಿದ್ರು. ಈ ಹವಾ ಬರೀ ಆನ್ the ಫೀಲ್ಡ್ಗೆ ಮಾತ್ರ ಸೀಮಿತವಾಗಿಲ್ಲ, ಆಫ್ the ಫೀಲ್ಡ್ನಲ್ಲೂ ಕೊಹ್ಲಿ ಹಲ್ಚಲ್ ಎಬ್ಬಿಸಿದ್ದಾರೆ. ಅಂದಹಾಗೆ ಇದು ಅಂತಿಂತ ರೆಕಾರ್ಡ್ ಅಲ್ಲ. ಕಿಂಗ್ ಕೊಹ್ಲಿಯಂತಹ the great cricketer ಮಾತ್ರ ಇಂಥದ್ದೊಂದು ದಾಖಲೆಯನ್ನ ನಿರ್ಮಿಸಲು ಸಾಧ್ಯ. ವಿಶ್ವದೆಲ್ಲೆಡೆ ಫ್ಯಾನ್ಸ್ ಹೊಂದಿರುವ ಕೊಹ್ಲಿ ಸಾಮಾಜಿಕ ಜಾಲತಾಣದಲ್ಲೂ ಸಾಕಷ್ಟು ಫಾಲೋವರ್ಸ್ ಹೊಂದಿದ್ದಾರೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ನಲ್ಲಿ ಕೋಟ್ಯಂತರ ಹಿಂಬಾಲಕರಿದ್ದಾರೆ. ಆದರೆ ಈಗ ಟ್ವಿಟರ್ನಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ಹೊಂದಿದ ವಿಶ್ವದ ಎರಡನೇ ಅಥ್ಲೀಟ್ ಎಂಬ ಕೀರ್ತಿಗೆ ಕೊಹ್ಲಿ ಭಾಜನರಾಗಿದ್ದಾರೆ. ಆ ಮೂಲಕ ಫುಟ್ಬಾಲ್ ಸ್ಟಾರ್ ನೇಮರ್ನನ್ನ ಕೂಡ ಹಿಂದಿಕ್ಕಿದ್ದಾರೆ. ಕೊಹ್ಲಿ ಅರವತ್ತ ಮೂರು ಪಾಯಿಂಟ್ ಐದು ಮಿಲಿಯನ್ ಫಾಲೋವರ್ಸ್ ಹೊಂದಿದ್ರೆ ನೇಮರ್ ಅವರನ್ನ ಅರವತ್ಮೂರು ಪಾಯಿಂಟ್ ನಾಲ್ಕು ಮಿಲಿಯನ್ ಜನ ಫಾಲೋ ಮಾಡ್ತಿದ್ದಾರೆ. ಈ ಲಿಸ್ಟ್ನಲ್ಲಿ ಕ್ರಿಸ್ಟಿಯಾನೋ ರೊನಾಲ್ಡೋ ಮೊದಲ ಸ್ಥಾನದಲ್ಲಿದ್ದು, ರೊನಾಲ್ಡೋ ನೂರ ಹನ್ನೊಂದು ಮಿಲಿಯನ್ ಅಂದ್ರೆ ಹನ್ನೊಂದು ಕೋಟಿ ಹತ್ತು ಲಕ್ಷ ಫಾಲೋವರ್ಸ್ಗಳನ್ನ ಗಳಿಸಿಕೊಂಡಿದ್ದಾರೆ. ಇನ್ನು ಟ್ವಿಟರ್ಗಿಂತ ಇನ್ಸ್ಟಾದಲ್ಲಿ ಕೊಹ್ಲಿ ಬರೋಬ್ಬರಿ ಇನ್ನೂರ ಅರವತ್ತ ಒಂಬತ್ತು ಮಿಲಿಯನ್ ಫಾಲೋವರ್ಸ್ಗಳನ್ನ ಹೊಂದಿದ್ದಾರೆ. ಇನ್ಸ್ಟಾದಲ್ಲಿ ಇಷ್ಟೊಂದು ಹಿಂಬಾಲಕರನ್ನ ಹೊಂದಿದ ವಿಶ್ವದ ಮೊದಲ ಕ್ರಿಕೆಟಿಗ ಮತ್ತು ಮೂರನೇ ಕ್ರೀಡಾಪಟು ಅನ್ನುವ ಹೆಗ್ಗಳಿಕೆ ಕೊಹ್ಲಿಯದ್ದಾಗಿದೆ. ಇನ್ನು ಫೇಸ್ಬುಕ್ನಲ್ಲೂ ಕೊಹ್ಲಿ ಹವಾ ಜೋರಿದೆ. ಬರೋಬ್ಬರಿ ಐವತ್ತ ಒಂದು ಮಿಲಿಯನ್ ಅಂದ್ರೆ ಐದು ಕೋಟಿಗೂ ಹೆಚ್ಚು ಹಿಂಬಾಲಕರಿದ್ದಾರೆ. ಅಲ್ಲಿಗೆ ಟ್ವಿಟರ್, ಇನ್ಸ್ಟಾ ಹಾಗೂ ಫೇಸ್ಬುಕ್ ಸೇರಿ ಒಟ್ಟು ಮೂವತ್ತೆಂಟು ಕೋಟಿ ಜನರು ಕೊಹ್ಲಿಯನ್ನ ಹಿಂಬಾಲಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಆನ್ the field ಇರಲಿ, ಆಫ್ the ಫೀಲ್ಡೇ ಇರಲಿ, ಕೊಹ್ಲಿ ಇರೋದೇ ದಾಖಲೆಗಳನ್ನ ಬರೆಯೋದಕ್ಕೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಕಳೆದ ವರ್ಷ ಗೂಗಲ್ನಲ್ಲಿ ಅತಿ ಹೆಚ್ಚು ಹುಡುಕಲ್ಪಟ್ಟ ಆಟಗಾರ ಎಂಬ ಹೆಗ್ಗಳಿಕೆ ಕೊಹ್ಲಿಯ ಹೆಗಲೇರಿತ್ತು. Modern cricket batting king Google ಜಗತ್ತಿಗೂ ಕಿಂಗ್ ಅನಿಸಿಕೊಂಡಿದ್ದಾರೆ. ಕ್ರಿಕೆಟ್ ಇತಿಹಾಸದಲ್ಲಿ ಯಾರೊಬ್ಬರೂ ಮಾಡದ ಸಾಧನೆಯನ್ನ ರನ್ ಮಷಿನ್ ಮಾಡಿದ್ದಾರೆ. ಕಂಪ್ಯೂಟರ್ ಯುಗದಲ್ಲಿ ಗೂಗಲ್ ಬಳಸದವರೇ ಇಲ್ಲ ಅಂದ್ರೆ ತಪ್ಪಿಲ್ಲ. ತಿಳಿಯದ ಮಾಹಿತಿ ಗೂಗಲ್ನಲ್ಲಿ ಸೆಕೆಂಡ್ಗಳಲ್ಲೇ ಸಿಗುತ್ತೆ. ಈಗ ಗೂಗಲ್ ಹುಡುಕಾಟದಲ್ಲಿ ಕಿಂಗ್ ಕೊಹ್ಲಿ ಹೊಸ ಭಾಷ್ಯ ಬರೆದಿದ್ದಾರೆ. ಅತಿ ಹೆಚ್ಚು ಬಾರಿ ಚೇಸಿಂಗ್ ಮಾಸ್ಟರ್ ಬಗ್ಗೆಯೇ ಹೆಚ್ಚು ಸರ್ಚ್ ಮಾಡಲಾಗಿದೆ. ಈ ಬಗ್ಗೆ ಸ್ವತಃ ಗೂಗಲ್ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿತ್ತು. ಕೊಹ್ಲಿ ಚೈಲ್ಡ್ಹುಡ್, ಫ್ಯಾಮಿಲಿ ಹಿನ್ನೆಲೆ, ಕ್ರಿಕೆಟ್ ಕರಿಯರ್, ಮ್ಯಾರೇಜ್ ಲೈಫ್ ಹಾಗೂ ಬಿಸ್ನೆಸ್ ಬಗ್ಗೆ ಗೂಗಲ್ನಲ್ಲಿ ಹೆಚ್ಚು ಹುಡುಕಾಟ ನಡೆದಿದೆ. ಕ್ರಿಕೆಟ್ನಲ್ಲಿ ಕೊಹ್ಲಿಯನ್ನ ಬಿಟ್ಟರೆ ಯಾರೊಬ್ಬರ ಬಗ್ಗೆಯೂ ಇಷ್ಟೊಂದು ಹುಡುಕಾಟ ನಡೆದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲೇನೋ ಕಮಾಲ್ ಮಾಡಿದ್ದಾರೆ. ಆದರೆ ಐರ್ಲೆಂಡ್ ವಿರುದ್ಧದ ಮೊದಲ ಮ್ಯಾಚ್ನಲ್ಲಿ ಕೊಹ್ಲಿ ಫೇಲ್ ಆಗಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕೊಹ್ಲಿ ಐಪಿಎಲ್ನಲ್ಲಿ ಆರಂಭಿಕರಾಗಿ ಬಂದು ಉತ್ತಮ ಸಾಧನೆಯನ್ನ ಮಾಡಿದ್ರು. ಇದನ್ನೇ ಗಮನದಲ್ಲಿಟ್ಟುಕೊಂಡು ವಿಶ್ವಕಪ್ನಲ್ಲಿ ಕೂಡ ಕೊಹ್ಲಿಯನ್ನ ಆರಂಭಿಕರಾಗಿ ಕಳಿಸಲಾಗಿತ್ತು. ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಆರಂಭಿಕರಾಗಿ ಕ್ರೀಸ್ಗೆ ಬಂದಿದ್ರು. ಕೊಹ್ಲಿ ಐದು ಬಾಲ್ ಆಡಿ ಕೇವಲ ಒಂದು ರನ್ ಬಾರಿಸಿ ಔಟ್ ಆಗಿ ಹೋಗಿದ್ರು. ಇದರಿಂದ ಕೊಹ್ಲಿ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಕೊಹ್ಲಿಯನ್ನ ಓಪನಿಂಗ್ ಕಳಿಸುವ ಪ್ರಯೋಗ ಫೇಲ್ ಆಯ್ತಾ ಅಂತ ಕ್ರಿಕೆಟ್ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಮತ್ತೊಂದು ಕಡೆ ಪಾಕಿಸ್ತಾನ ವಿರುದ್ಧದ ಮ್ಯಾಚ್ನಲ್ಲಿ ಕೊಹ್ಲಿ ಸ್ಟ್ರಾಂಗ್ ಆಗಿಯೇ ಕಮ್ಬ್ಯಾಕ್ ಮಾಡ್ತಾರೆ ಅನ್ನುವ ನಿರೀಕ್ಷೆಯನ್ನ ಅಭಿಮಾನಿಗಳು ಇಟ್ಕೊಂಡಿದ್ದಾರೆ. ಅದೇನೇ ಇರಲಿ, ಕೊಹ್ಲಿ ಕಮ್ಬ್ಯಾಕ್ ಮಾಡೋದರಲ್ಲಿ ಎತ್ತಿದ ಕೈ. ಅವರು ಮುಂದಿನ ಪಂದ್ಯದಲ್ಲಿ ಖಂಡಿತವಾಗಿಯೂ ಕಮ್ಬ್ಯಾಕ್ ಮಾಡ್ತಾರೆ ಅನ್ನುವ ನಂಬಿಕೆ ಅಭಿಮಾನಿಗಳಲ್ಲಿದೆ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.